ಸೊ ಹಾಯ್ ಹಲೋ ಅಣ್ಣಗಳ, ನೀವು ನೋಡಕತ್ತೀರಿ Nagaraj Nagu 01 YouTube channel. So ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಹಂಗೆ ಲೈಕ್ನು ಮಾಡಿರಿ. ಸೊ ಇವತ್ತಿನ ವಿಡಿಯೋ ಯಾವುದಪ್ಪ ಅಂದ್ರೆ ನಮ್ಮ ಕಾಕನ್ ಕುರಿನ ಕತ್ತರ್ಸೋದು, ಉಣ್ಣಿ ಕತ್ತರ್ಸೋದು. ಅದು ಏನಪ್ಪ ಎಲ್ಲರಿಗೂ ಗೊತ್ತಿರೋದು, ಉಣ್ಣಿ ಕತ್ತರ್ಸೋದು ಅಂದ್ರೆ ಎಲ್ಲರೂ ಹೆಂಗೆ ಕತ್ತರ್ಸ ನಾವು. ಆದ್ರೆ ಇದು ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ನಮ್ಮ ಕಾಕ ಮಿಷಿನಿಲ್ ಕುರಿ ಕತ್ತರ್ಸಕತ್ತಾನ. ಅದು ಕೆಲವು ಮಂದಿ ಹೇಳ್ತಾರ, ಮಿಷಿನಿಲ್ ಕತ್ತರಿಸಿದ್ರೆ ಬಿಸಿಲಿಗೆ ದುಬ್ಬ ಹೊಡಿತೈತಿ, ಎಲ್ಲ ಕುರಿ ವೀಕ್ ಆಕ್ಕವು, ಸೊರಗ್ತವು, ಭಾಳ ಅದು ನಮಗೆ ಎಫೆಕ್ಟ್ ಕೊಡ್ತೈತೆ ಅಂತ ಬರೋ ರಿಸಲ್ಟ್ ಇಲ್ಲ. ಅವನ್ನೆಲ್ಲ ಹಿಂಗೆ ಬಿಸ್ಲಾಗ ಕುರಿ ಕಾಯಿಗಳು ಅವನ್ನ ಮಿಷಿನಲ್ಲಿ ಕುರಿ ಕತ್ತರಿಸ್ಬಾರ್ದು ಅಂತಲೇ ಹೇಳ್ತಾರೆ ಖರೆ. ಆದ್ರೆ ನಮಗೆ ಒಂದು ಹುಚ್ಚು, ಒಂದ್ಸಲಿ ನಾವು ಕುರಿನ ಮಿಷಿನಲ್ಲಿ ಕತ್ತರ್ಸೋಣಂತ. ಅದು ಹೆಂಗೆ ಕತೆ ಗೊತ್ತಲ್ಲ ಮುಂದ್ಲದ. ಈಗ ಒಟ್ಟು ಕತ್ತರಿಸ್ಬೇಕನ್ನೋ ಹುಚ್ಚು ಇರ್ತೈತಲ್ಲ, ಅದನ್ನು ಕತ್ತರ್ಸಕತ್ತೀವಿ. ನನ್ನ ಕುರಿ ಅಲ್ಲ, ನಮ್ಮ ಕಾಕನ ಕುರಿ. ನಾನು ಇನ್ನೂ ಲೇಟ್ ಕತ್ತರ್ಸೋದು, ಇನ್ನೂ ಒಂದು 15-20 ದಿವಸ ಲೇಟ್ ಕತ್ತರ್ಸೋದು. ಈಗ ಅವ್ನ ಈಗ ಯಾಕೆ ಕತ್ತರ್ಸಕತ್ತೀವಪ್ಪ ಅಂದ್ರೆ, ವರ್ಷ ಇದರಿಂದ ಕತ್ತರಿಸಿದ್ವಿ 5ನೇ ತಿಂಗಳ ಸಂಪು ಮಳೆ ಆಗದ. 5ನೇ ತಿಂಗಳ ಕತ್ತರಿಸಿದ್ವಿ, ಈ ತಿಂಗಳೆಲ್ಲ ಸಂಪು ಮಳೆ ಆಗದ ಮತ್ತು ಮೇವು ಇರೋದ, ಕುರಿಗಳು ಒಳ್ಳೆ ಮೇದ ಕುರಿ ಕೆಡ್ತದಲ್ಲ ಅಂತ ಕತ್ತರಿಸಿದ್ವಿ. ನಾನು ಒಂದು ಮಿಷಿನ್ ತರ್ಬೇಕಂತ ಮಾಡಿದ್ದೆ, ಖರೆ ನನ್ನ ಹತ್ರ ದುಡ್ಡಿಲ್ಲ. ದುಡ್ಡು ಅಡ್ಜಸ್ಟ್ ಅದ, ನಾನು ಮಿಷಿನ್ ತಂದು ಅದನ್ನು ಕತ್ತರ್ಸೀನಿ. ನಾನು ಕತ್ತರ್ಸೋದು ವಿಡಿಯೋ ಮಾಡ್ತೇನೆ ಖರೆ. ಇವತ್ತಿನ ವಿಡಿಯೋದಾಗ ನಾನು ಕತ್ತರಿಸಿಲ್ಲ, ನನಗೆ ಕತ್ತರ್ಸಕ್ಕೆ ಬರಲ್ಲ, ಮಿಷಿನೇ ಹಿಡಿಯಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್ ನನಗೆ ಹೇಳ್ಬೇಕಂದ್ರೆ. ಸೊ ಅದು ಹೆಂಗೆ ಕತ್ತರ್ಸೈತಿ ಅಂತ ಇವತ್ತು ವಿಡಿಯೋ ಮಾಡ್ತಾನೆ. ಅವ್ರು ಬೆಳ್ಳುಳ್ಯಾರ ನಮ್ಮ ಅಣ್ಣಾರು, ಅವ್ರು ಕತ್ತರ್ಸೋದು ಇಬ್ಳಾರ. ಸೊ ಬರ್ರಿ ವಿಡಿಯೋ ನೋಡ್ಕೊಂಬರ್ರಿ, ಲಾಸ್ಟಿಗೆ ಮಾತಾಡ್ತೇನೆ.
ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಕಳೆದಂತೆ ಬಂದೇವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಒಳ ಕಾರುಬಾರು. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇರಿ ಬಿಚ್ಚಿ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಸೆಳೆದಂತೆ ಬಂದೇವು ನಮ್ಮ ಕುರಿಗಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಸೊ ನೋಡಿದ್ರಲ್ಲ ಅಣ್ಣಗಳ, ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇದು ಬಿಸಿಲಿಗೆ ಈ ಟೈಮ್ದಾಗ ಕತ್ತರಿಸ್ಬಾರ್ದು. ಇನ್ನು ನಮ್ಮೂರ ಸಂಪೂರ್ಣ ಮಳೆ ಆಗಿಲ್ಲ. ಆದ್ರೆ ನಮ್ಮ ಕಾಕಾನ ಹುಚ್ಚದ ಕತ್ತರಿಸ್ಬೇಕನ್ನೋದು. ಖರೆ ಕತ್ತರಿಸೇವೆ, ಮುಂದ್ಲೂದು ಗೊತ್ತಲ್ಲ, ಭಗವಂತ ಬಿಟ್ಟದ ರಿಸಲ್ಟ್. ಆಮೇಲೆ ನಮ್ಮ ಕರೆ ಕುರಿನಲ್ಲ, ಜವಾರಿ ಕುರಿನಲ್ಲ, ನಮ್ಮ ಎಳಗಿರಿ ಕತ್ತರಿಸಿರೋದ್ರಿಂದ ಕುರಿಗೆ ಭಾಳ ಬೆನಿಫಿಟ್. ಯಾಕಂದ್ರೆ ಮೊದ್ಲ ಎಳಗಿರಿ ಅಂದ್ರೆ ಉಣ್ಣೆ ಇರೋದಲ್ಲ, ಕೂಲ್ದನ ಇರೋದಲ್ಲ. ಜವಾರಿ ಕುರಿ ಆದ್ರೆ ಅಲ್ಪ ಸ್ವಲ್ಪ ಉಣ್ಣೆ ಇರ್ತಾವೆ. ಸೊ ಅವಕ್ಕೇನಂತ ಬರೋ ಎಫೆಕ್ಟ್ ಅನ್ಸೋದಿಲ್ಲ. ಆದ್ರೆ ನಮ್ಮ ಎಳಗಿರಿ ಭಾಳ ಎಫೆಕ್ಟ್ ಇರ್ತೈತಿ ಖರೆ. ಆದ್ರೆ ಕತ್ತರಿಸೇವಿ. ಸೊ ಚೆನ್ನಾಗಿ ಕತ್ತರಿಸಿದ್ರೆ ನಾನು ನನ್ನ ಕುರಿನ ಮಿಷಿನಲ್ಲೇ ಕತ್ತರಿಸ್ಬೇಕಂತ ಮಾಡೇನಿ. ಇನ್ನು ಇದು ಇನ್ನೂ ಒಂದು ತಿಂಗಳು ಲೇಟ್. ಇವು ರಿಸಲ್ಟ್ ನೋಡ್ದೆ ನೀವು ಚೆನ್ನಾಗೇನ ಬಿಸಿಲಿಗೆ ಕುರಿ ನೆಡದು ಅಂದ್ರೆ ಚೆನ್ನಾಗಿತ್ತು ಅಂದ್ರೆ ದುಬ್ಬಪ್ಪ ಹೊಡೆಲ್ದಂಗೆ ನಾನು ಮಿಷಿನಲ್ಲೇ ಕತ್ತರಿಸೇನೆ ಖರೆ. ಮತ್ತು ಇದು ಎಫೆಕ್ಟ್ ಕೊಡ್ತಂದ್ರೆ ಮತ್ತೇನು ಮಾಡಕ್ಕೆ ಬರೋದಿಲ್ಲ. ನಾನು ಮತ್ತು ಕತ್ತರಿಲೇ ಕತ್ತರಿಸ್ತೇವೆ, ಏನಾಗೋದಿಲ್ಲ ಅಂತ ಬರೋ. ನನವು ಕುರಿ ಏನು ಕರೆ ಕುರಿ ಇಲ್ಲ, ನನವು ಎಳಗಿರಿ. ನನವು ಏನು ನೂರಾರು ಕುರಿಗಳಿಲ್ಲ, ಸ್ವಲ್ಪ ಒಂದು 50-60 ಕುರಿ ಅದಾವ ಅಷ್ಟೇ. ನಾನೇನು ಭಾಳ ಕುರಿ ಮಾಡ್ಬೇಕಾದ್ರಾಗ. ಸೊ ನಂದು ವೈಯಕ್ತಿಕ ಬಿಡ್ರಿ. ಇದು ಮಿಷಿನ ನಿಮಗೇನಾರ ಮಿಷಿನಲ್ಲಿ ಕತ್ತರಿಸಿದ್ದು ಒಳ್ಳೆ ರಿಸಲ್ಟ್ ಇದ್ರೆ ನಿಮ್ಮ ಕುರಿಗಳನ್ನ. ಸೊ ಯಾರು ನನ್ನ ವಿಡಿಯೋನ ಕುರಿಗಾಯಿಗಳು ನೋಡಕತ್ತೀರಿ, ನಿಮಗೇನಾರ ಇದು ಮಿಷಿನಲ್ಲಿ ಕತ್ತರಿಸಿದ್ದು ಬೆಸ್ಟ್ ಅನ್ಸಿದ್ರೆ ಕಮೆಂಟ್ ಹಾಕ್ರಿ, ಏನೋ ರಿಸಲ್ಟ್ ಚೆನ್ನಾಗೈತೆ ಅಂದ್ರೆ. ಸೊ ನಾನು ಆದಷ್ಟು ಟ್ರೈ ಮಾಡ್ತೇನೆ ಮಿಷಿನಲ್ಲಿ ಕತ್ತರ್ಸಕ್ಕೆ. ಇಲ್ಲ ಇದು ರಿಸಲ್ಟ್ ಇಲ್ಲ ಅಂತ ನಿಮ್ಗೇನಾರು ಗೊತ್ತಿದ್ರೆ ಅದನ್ನು ಕಮೆಂಟ್ ಹಾಕ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ, ಸ್ಕ್ರಾಲ್ ಮಾಡಿರಿ, ನೆಕ್ಸ್ಟ್ ವಿಡಿಯೋ ನೋಡಿರಿ. So thank you friends, video ಏನು ಮಟ್ಟ ನೋಡೋದಕ್ಕೆ ಧನ್ಯವಾದ.